ನಮ್ಮಾಚೆ ಜೋರು ಮಳೆ ಮಾರ್ರೆ, ನೋಡಿ ಗಾಳಿ ಹೇಗೆ ಬರ್ತಾ ಉಂಟು. ಈ ಗಾಳಿ ಮಳೆಗೆ ಎಂತಾದರೂ ಒಂದು ಸ್ವಲ್ಪ ಬಿಸಿ ಬಿಸಿ ತಿನ್ನಬೇಕಂತ ಅನ್ನಿಸ್ತು. ಅದಕ್ಕೆ ಏನಾದರೂ ಒಂದು ರೆಸಿಪಿ ಮಾಡುವ ಅಂತ ಅಂದ್ಕೊಂಡೆ. ರೆಸಿಪಿ ಎಂತ ಮಾಡೋದು, ಮಧ್ಯಾಹ್ನದಾಗಿದೆ, ಇನ್ನು ಊಟಕ್ಕೆನೆ ರೆಡಿ ಮಾಡೋದಂತ ಹೇಳಿ ಹೊರಟೆ. ನೋಡಿ ಅಂತೆ ನೀರು ಸಹ ಹೇಗೆ ತುಂಬಿದೆ ಬಾವಿಯೊಳಗೆ, ಎಷ್ಟು ಚಂದ ಕಾಣ್ತದೆ ಅಲ್ಲ. ಇದು ನಮ್ಮ ಮನೆಯ ಹಿಂದಿನ ಸೈಡಿನ view.
Hi hello, welcome back to my channel. ನಾನಿವತ್ತು ಚಿಕನ್ ಕರಿ ಮಾಡಬೇಕಂತ ಇದ್ದೇನೆ. ಆದರೆ ಇದು ಪೀಸ್ ಸ್ವಲ್ಪ ನಂಗೆ ತುಂಬ ದೊಡ್ಡ ದೊಡ್ಡದು ಕಾಣ್ತಾ ಇದೆ. ಸೊ ಅದಕ್ಕೆ ಕಟ್ ಮಾಡಿ ಇಟ್ಕೊಂಡು ಬಿಡ್ತೇನೆ. ಆಮೇಲೆ ಯಾವ ಥರ ಬೇಕು ಆ ಥರ ನಾವು ಅಡ್ಜಸ್ಟ್ ಮಾಡ್ಕೊಳ್ಬೋದು. ಹಾಗೆ ಕ್ಲೀನ್ ಮಾಡೋಕ್ಕೂ ಇದೆ ಚಿಕನ್. ನಾನು ನನಗೆಷ್ಟು ಸೈಜಲ್ಲಿ ಬೇಕೋ ಅಷ್ಟು ಸೈಜಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನನಗೊಂದು ಇಷ್ಟು ಸೈಜಲ್ಲಿ ಸಾಕು, ಯಾಕಂತ ಹೇಳಿದ್ರೆ ತುಂಬ ದೊಡ್ಡ ಸೈಜ್ ಆದರೆ ಅದು ಚಿಕನ್ ಬೇಯಲ್ಲ, ಟೇಸ್ಟು ಬರೋದಿಲ್ಲ. ನೋಡಬೇಕು ಏನು ರೆಸಿಪಿ ಅಂತ ಹೇಳಿ. ಚಿಕನ್ ಕರಿ ಮಾಡಬೇಕಂತ ಇದ್ದೀನಿ, ಇನ್ನೆಲ್ಲಿ ಮನ್ಸು ಚೇಂಜ್ ಆಗುತ್ತೋ ಗೊತ್ತಿಲ್ಲ. ಚೆನ್ನಾಗಿ ವಾಶ್ ಮಾಡ್ಕೊಳ್ಬೇಕು, ಇಲ್ಲ ಚೆನ್ನಾಗಾಗೋದಿಲ್ಲ. ಇದು ವಾಶ್ ಮಾಡಿ ಆಯಿತು. ಬನ್ನಿ ಇದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ನಾನು ಯೂಸ್ ಮಾಡ್ತೀನಿ. ಬನ್ನಿ ಈಗ ಮಸಾಲಕ್ಕೆ ರೆಡಿ ಮಾಡೋಣ. ಗ್ಯಾಸ್ ಹಚ್ಚಿಸ್ತಾ ಇದ್ದೀನಿ. ಇದೊಂದು ಸ್ವಲ್ಪ ಕಾವಲಿ ಬಿಸಿ ಆಗಲಿ. ಅದಕ್ಕೆ ನಾನೊಂದು ಸ್ವಲ್ಪ ಕೊತ್ತಂಬರಿ ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ.
ಜೀರಿಗೆ ಸಿಡಿತಾ ಇದೆ, ಸಾಕಿದು. ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಕಾಳುಮೆಣಸು, ಕಾಳುಮೆಣಸು ಸ್ವಲ್ಪ ಫ್ರೈ ಆಗಲಿ, ಜಾಸ್ತಿ ಬೇಡ ಕಾಳುಮೆಣಸು, ಸ್ವಲ್ಪ ಸಾಕು. ಜಾಸ್ತಿ ಆದರೆ ಸ್ವಲ್ಪ ಸ್ಪೈಸಿ ಆಗುತ್ತೆ, ಸಾಕು. ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಚಕ್ಕೆ ಲವಂಗ ಹಾಕ್ತಾಯಿದ್ದೇನೆ. ಸ್ವಲ್ಪ ಫ್ರೈ ಆದರೆ ಸಾಕು. ನೆಕ್ಸ್ಟ್ ಇದಕ್ಕೊಂದು ಸ್ವಲ್ಪ ಒಣಮೆಣಸು ಹಾಕ್ತಾಯಿದ್ದೀನಿ, ಒಂದು ಹತ್ತು ಸಾಕು. ನಿಮ್ಗೆ ಎಷ್ಟು ಖಾರಕ್ಕೆ ಬೇಕಷ್ಟು ಹಾಕ್ಕೊಳ್ಬೋದು. ಇದೊಂದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ. ನಮ್ಮ ಮನೇಲಿ ಸ್ವಲ್ಪ ಸ್ಪೈಸಿ ಕಮ್ಮಿನೇ, ಹಾಗಾಗಿ ನಾನು ಜಾಸ್ತಿ ಸ್ಪೈಸಿ ಮಾಡ್ತಿಲ್ಲ, ಎಷ್ಟು ಬೇಕಷ್ಟು ಸ್ಪೈಸಿ ಮಾಡ್ತಾಯಿದ್ದೀನಿ. ಇದು ಹಾಗೆ ಬಿಟ್ಬಿಡೋಣ, ಅಲ್ಲಿಗೆ ಫ್ರೈ ಆಗುತ್ತೆ. ಇದಕ್ಕೊಂದು ಅರ್ಧ ನೀರುಳ್ಳಿ ಹಾಕ್ತಾಯಿದ್ದೀನಿ, ಮತ್ತು ಇಷ್ಟು ಸಣ್ಣ ತುಂಡು ಶುಂಠಿ, ಮತ್ತು ಒಂದು ಹತ್ತರಿಂದ ಹನ್ನೆರಡು ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ.
ನೆಕ್ಸ್ಟ್ ಈ ಮೆಣಸು ಸ್ವಲ್ಪ ಇದರಲ್ಲಿ ಪ್ಯಾನಲ್ಲೇ ಬಿಡ್ತೀನಿ ನಾನು, ಒಂದು ಸ್ವಲ್ಪ ರೋಸ್ಟ್ ಆಗಬೇಕು, ಆಮೇಲೆ ರುಬ್ಲಿಕ್ಕೆ ಹಾಕೋಣ. ಇಷ್ಟು ಕೊತ್ತಂಬರಿ ಸೊಪ್ಪು ಹಾಕ್ತೀನಿ ರುಬ್ಬಕ್ಕೆ. ಕೆಲವ್ರು ಹಾಕ್ತಾರೆ, ಕೆಲವ್ರು ಹಾಕಲ್ಲ, ಆಪ್ಷನಲ್. ನಾನು ಸ್ವಲ್ಪ ಒಂದಿಷ್ಟಿಷ್ಟು ಹಾಕ್ತಿದ್ದೀನಿ. ತೆಂಗಿನಕಾಯಿ ತುರಿಬೇಕು. ತೆಂಗಿನಕಾಯಿ ತುರಿದ್ಮೇಲೆ ಎಷ್ಟು ಕಾಯಿ ಅದಕ್ಕೆ ಆ್ಯಡ್ ಮಾಡ್ತೀನಿ ನಿಮಗೆ ತೋರಿಸ್ತೀನಿ. ತೆಂಗಿನಕಾಯಿ ತುರಿದಾಯಿತು. ಎಷ್ಟು ಕಾಯಲ್ಲಿ ನಾನೊಂದು ಸ್ವಲ್ಪ ಹಾಕ್ತಾಯಿದ್ದೀನಿ ರುಬ್ಲಿಕ್ಕೆ. ಇಷ್ಟು ಕಾಯಿ ಇಡ್ತಾಯಿದ್ದೀನಿ. ಸ್ವಲ್ಪ ಕಾಯಿ ಹಾಲು ತೆಗಿತೀನಿ. ಕಾಯಿ ಹಾಲು ತೆಗ್ದು ಹಾಕಿದ್ರೆ ಚೆನ್ನಾಗಿರತ್ತೆ ಚಿಕನ್ ಸಾರಿಗೆ. ಹಾಗೆಯೇ ಈ ಮೆಣಸು ಹಾಗೆ ಬಿಟ್ಟಿದ್ದೆ ನಾನು ಒಂಚೂರು ರೋಸ್ಟ್ ಆಗಲಿಕ್ಕೆ, ಅದನ್ನೆಲ್ಲ ಇದಕ್ಕೆ ಹಾಕ್ತಾಯಿದ್ದೀನಿ ನಾನೀಗ. ಕೆಲವರು ಕಾಯಿ ಸಪ್ರೇಟ್ ರುಬ್ಕೊಳ್ತಾರೆ, ಖಾಲಿ ಮೆಣಸು ಹಾಕಿಬಿಟ್ಟು ರುಬ್ಬಿ ಅದನ್ನ ಚಿಕನ್ ಜೊತೆ ಬೇಯಿಸ್ತಾರೆ. ಕೆಲವರು ಕಾಯಿ ಜೊತೆನೇ ರುಬ್ಲಿಕ್ಕೆ ಹಾಕ್ತಾರೆ. ಯಾಕಂತ ಹೇಳಿದರೆ ಕಾಯಿ ಜೊತೆ ಹಾಕಿದರೆ ಸ್ವಲ್ಪ ಕೆಲಸ ಬೇಗ ಮುಗಿಯುತ್ತಲ್ಲ ಅಂತ ಹೇಳಿ. ಅದಕ್ಕೆ ನಾನು ಸ್ವಲ್ಪ ಕಾಯಿ ಜೊತೆನೇ ಹಾಕೋದು. ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ತೀನಿ, ಒಂದಿಷ್ಟು ಅರಿಶಿನ ಪುಡಿ ಹಾಕ್ತೀನಿ. ಬನ್ನಿ ಗ್ರೈಂಡರಿಗೆ ಹಾಕೋಣ. ನಾವು ಹುರಿದಿಟ್ಟು ರೆಡಿ ಮಾಡಿರುವಂಥ ಪದಾರ್ಥಗಳು ಇದನ್ನು ಇದಕ್ಕೆ ಹಾಕೋಣ. ಶುಂಠಿನ ಸ್ವಲ್ಪ ಪೀಸ್ ಮಾಡಿ ಹಾಕಬೇಕು, ಇಲ್ಲದ್ರೆ ಅಲ್ಲಲ್ಲೇ ಸಿಕ್ಕಿ ಬೀಳತ್ತೆ. ಇದಕ್ಕೇನೆ ಒಂದು ಸ್ವಲ್ಪ ನೀರು ಹಾಕಿ ಹಾಕ್ತೀನಿ ರುಬ್ಬಕ್ಕೆ.
ಇವಾಗ ರುಬ್ಲಿಕ್ಕೆ ಹಾಕಿದ್ದೀನಿ, ಒಂದು ಸ್ವಲ್ಪ ಮಸಾಲೆ ರೆಡಿ ಆಗಲಿ. ಆಮೇಲೆ ಚಿಕನ್ ಬೇಯಿಸ್ಬಿಟ್ಟು ಆ ಮಸಾಲೆನ ಅದಕ್ಕೆ ಹಾಕಿ ಹೇಗೆ ಕುದಿಸ್ತೀನಿ ಅಂತ ಹೇಳಿ ನಿಮಗೆ ತೋರಿಸ್ತೇನೆ. ನೋಡಿ, ಇಲ್ಲಿ ಮಸಾಲೆ ರುಬ್ತಾ ಇದೆ. ಒಂದು ಸ್ವಲ್ಪ ಹೊತ್ತು ರುಬ್ಬಲಿ, ತುಂಬ ಚೆನ್ನಾಗಿ ಪೇಸ್ಟ್ ಆಗಬೇಕು. ಪೇಸ್ಟ್ ಆದರೆ ಮಾತ್ರ ಚೆನ್ನಾಗಾಗೋದು ಸಾರು. ಬನ್ನಿ, ಒಂದು ಫೈವ್ ಮಿನಿಟ್ಸ್ ರೆಸ್ಟ್ ತೊಗೊಂಡು ಬರ್ತೀನಿ.
ಇವಾಗ ಗ್ಯಾಸ್ ಆನ್ ಮಾಡ್ತಾಯಿದ್ದೀನಿ. ಚಿಕನನ್ನು ಈ ಪಾತ್ರೆಯಲ್ಲಿ ಮಾಡ್ತಿದ್ದೀನಿ ನಾನು. ಬಾಟ್ಲಲ್ಲಿ ಒಂದು ಸ್ವಲ್ಪ ಎಣ್ಣೆ ಇತ್ತು, ಅದನ್ನು ಅದಕ್ಕೆ ಹಾಕಿ. ನೆಕ್ಸ್ಟ್ ನನಗೆ ಒಂದು ಸ್ವಲ್ಪ ಎಣ್ಣೆ ಕಮ್ಮಿ ಆಯಿತು, ಅದಕ್ಕೆ ನಾನು ಪಾತ್ರೆಯಲ್ಲಿ ಆಲ್ರೆಡಿ ಎಣ್ಣೆ ಇತ್ತು, ಆ ಎಣ್ಣೆನೇ ಯೂಸ್ ಮಾಡ್ತಾಯಿದ್ದೀನಿ. ಯಾಕಂದರೆ ಎಣ್ಣೆ ವೇಸ್ಟ್ ಆಗಬಾರ್ದಲ್ವ. ಅದನ್ನು ಏನು ಯೂಸ್ ಮಾಡಿರುವ ಎಣ್ಣೆ ಅಂತಲ್ಲ, ಫ್ರೆಶ್ ಎಣ್ಣೆನೇ ಅದನ್ನು ಹಾಕಿದ್ದೀನಿ ನಾನು ಇದಕ್ಕೆ. ಇವಾಗ ಎಣ್ಣೆ ಒಂದು ಸ್ವಲ್ಪ ಬಾಯ್ಲ್ ಆದ ನಂತರ ಇದಕ್ಕೆ ನಾನು ಏನು ಮಾಡ್ತೀನಿ ಅಂದರೆ ನೀರುಳ್ಳಿ ಹಾಕ್ತಾಯಿದ್ದೀನಿ. ಫಸ್ಟಿಗೆ ನೀರುಳ್ಳಿ ಹಾಗೆಯೇ ಫ್ರೈ ಮಾಡ್ತಾಯಿದ್ದೀನಿ ಚೆನ್ನಾಗಿ. ನನಗೊಂದು ಸ್ವಲ್ಪ ನೀರುಳ್ಳಿ ಕಂದು ಬಣ್ಣ ಬರಬೇಕು. ಕಂದು ಬಣ್ಣ ಬಂದರೆ ನನಗೆ ಒಂದು ಸ್ವಲ್ಪ ಟೇಸ್ಟ್ ಅನಿಸೋದು. ನೀರುಳ್ಳಿ ಸ್ವಲ್ಪ ಹೊತ್ತು ಫ್ರೈ ಆಗಲಿ ಅಂತ ಹೇಳಿ ನಾನು ಸೌಟೆಲ್ಲ ಹಾಕ್ತಾಯಿದ್ದೀನಿ. ಒಂದು ಫೈವ್ ಮಿನಿಟ್ಸ್ ಬೇಕಾಗುತ್ತೆ. ನಂತರ ಇದಕ್ಕೆ ನಾನು ಟೊಮೆಟೊ ಹಾಕ್ತಾಯಿದ್ದೀನಿ. ಟೊಮೆಟೊ ಒಂದು ಸ್ವಲ್ಪ ಫ್ರೈ ಆಗಲಿ. ಒಬ್ಬೊಬ್ರದ್ದು ಒಂದೊಂದು ಮೆಥಡ್ ಇರುತ್ತೆ, ಬಟ್ ನನ್ನ ಮೆಥಡ್ ಪ್ರಕಾರ ನಾನು ಈ ಥರ ಮಾಡೋದು. ಫಸ್ಟಿಗೆ ನೀರುಳ್ಳಿ ಹಾಕಿ ನಂತರನೇ ಇದಕ್ಕೆ ನಾನು ಟೊಮೆಟೊ ಹಾಕೋದು. ಕೆಲವರು ಟೊಮೆಟೊ ಹಣ್ಣನ್ನು ಈ ಮಸಾಲೆ ಕುದಿಯತ್ತಲ್ಲ ಆವಾಗ ಹಾಕ್ತಾರೆ, ಅದನ್ನು ಮಾಡ್ಬೋದು, ಇದನ್ನು ಮಾಡ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ಅವರವರಿಗೆ ಹೇಗೆ ಅನಿಸುತ್ತೆ ಹಾಗೆ ಮಾಡ್ಕೊಳ್ಬೋದು. ಸ್ವಲ್ಪ ಹೊತ್ತು ಫ್ರೈ ಆಗ್ಲಿಕ್ಕೆ ಬಿಟ್ಟಿದ್ದೀನಿ ನಾನು ನೀರುಳ್ಳಿನೂ ಟೊಮೆಟೊನು. ಒಂದು ಸ್ವಲ್ಪ ಸ್ಮ್ಯಾಶ್ ಆದರೆ ಚೆನ್ನಾಗಿರುತ್ತೆ ಟೊಮೆಟೊ ಟೇಸ್ಟ್. ನಂತರ ಇದಕ್ಕೆ ನಾನು ಚಿಕನ್ ಹಾಕ್ತಾಯಿದ್ದೀನಿ. ಕಟ್ ಮಾಡಿಟ್ಕೊಂಡು ಕ್ಲೀನ್ ಮಾಡಿರುವಂಥ ಚಿಕನ್ ಇದು. ಡೈರೆಕ್ಟ್ ಇದಕ್ಕೆ ಹಾಕ್ತಾಯಿದ್ದೀನಿ ಚಿಕನ್. ನಾನು ಜಾಸ್ತಿ ಚಿಕನ್ ತಗೊಳ್ಳಿಲ್ಲ, ಸ್ವಲ್ಪನೇ ತಗೊಂಡಿದ್ದೆ. ಯಾಕಂತ ಹೇಳಿದರೆ ತುಂಬ ಮಾಡಿದರೆ ವೇಸ್ಟ್ ಆಗುತ್ತೆ, ಸ್ವಲ್ಪ ಮಾಡಿದರೆ ಮಾತ್ರ ಖಾಲಿ ಹೋಗೋದು. ಇವಾಗಂದರೆ ಯಾವಾಗ ನೋಡಿದ್ರು ಚಿಕನ್ ತಿಂದು ತಿಂದು ಎಲ್ರಿಗೂ ಬೋರಾಗಿದೆ. ಮುಂಚೆಲ್ಲಾದರೆ ಅಪರೂಪಕ್ಕೆ ಚಿಕನ್ ಇರ್ತಿತ್ತು, ಇವಾಗ ಆಗಲ್ಲ. ಇದಕ್ಕೊಂದು ಸ್ವಲ್ಪ ಅರಿಶಿನ ಹುಡಿ ಹಾಕ್ತಾಯಿದ್ದೀನಿ. ಅರಿಶಿನ ಹುಡಿ ಹಾಕಿದರೆ ನಂಗೊಂದು ಸ್ವಲ್ಪ ಚಿಕನ್ ಸ್ಮೆಲ್ ಬರಲ್ಲ, ಬ್ಯಾಡ್ ಸ್ಮೆಲ್ ಹೋಗುತ್ತೆ ಅಂತ ಹೇಳಿ ನಾನು ಅರಿಶಿನ ಹುಡಿ ಹಾಕ್ತಾಯಿದ್ದೀನಿ. ಹಾಗೆಯೇ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ.
ನಂತರ ಇದಕ್ಕೆ ನಾನೊಂದು ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಅರಿಶಿನ ಹುಡಿ ಹಾಕಿ ನಾನು ಯಾವತ್ತೂ ಬೇಯಕ್ಕಿಡೋದು. ಉಪ್ಪು ಹಾಕೋದ್ರಿಂದ ಸ್ವಲ್ಪ ಚಿಕನ್ ಹೀರ್ಕೊಳ್ಳುತ್ತೆ ಉಪ್ಪು. ಅರಿಶಿನ ಹುಡಿ ಹಾಕೋದ್ರಿಂದ ಒಂದು ಸ್ವಲ್ಪ ಬ್ಯಾಡ್ ಸ್ಮೆಲ್ ಹೋಗುತ್ತೆ ಅನ್ನೋದು ನನ್ನ ಪ್ರಕಾರ ಅನ್ಸ್ ಅನಿಸಿಕೆ. ರುಬ್ಬಕ್ಕೂ ಹಾಕಿದ್ದೀನಿ ನಾನು ಅರಿಶಿನ ಹುಡಿ, ಬೇಯಕ್ಕೂ ಹಾಕ್ತಾಯಿದ್ದೀನಿ. ಇವಾಗ ಮುಚ್ಚಿಡೋಣ, ಸ್ವಲ್ಪ ಹೊತ್ತು ಬೇಯಲಿ. ನಂತರ ಇವಾಗ ಅಲ್ಲಿ ರೆಡಿಯಾಗಿರೋ ಸ್ವಲ್ಪ ಮಸಾಲೆನ ತೆಗೆದು ಹಾಕ್ತಾಯಿದ್ದೀನಿ. ಯಾಕಂತ ಹೇಳಿದರೆ ಒಂದು ಸ್ವಲ್ಪ ಮಸಾಲೆ ಅದರೊಟ್ಟಿಗೆ ಹಾಕಿದರೆ ಚಿಕನ್ ಬೇಯುವಾಗ ಸ್ವಲ್ಪ ಮಸಾಲೆ ಹೀರ್ಕೊಳ್ಳುತ್ತೆ, ಇಲ್ಲಾಂದರೆ ಸಪ್ಪೆ ಸಪ್ಪೆ ಅನಿಸೋದಿಲ್ಲ. ಕೆಲವು ಟೈಮ್ ಹಾಗೆ ಬೇಯಿಸಿದರೆ ಸ್ವಲ್ಪ ನಮಗೆ ಸಪ್ಪೆ ಸಪ್ಪೆ ಆಗ್ತದೆ. ಅದಕ್ಕೆ ನಾನು ಅದರೊಟ್ಟಿಗೆ ಬೇಯಲಿಕ್ಕೆ ಹಾಕೋದು. ನಂತರ ಸಹ ಹಾಕ್ಬೋದು, ಹೇಗೆ ಸಹ ನಿಮಗೆ ಹೇಗೆ ಅನ್ನಿಸ್ತದೆ ಹಾಗೆ ಮಾಡ್ಬೋದು. ಆದರೆ ನಾನು ಮಾತ್ರ ಅದರೊಟ್ಟಿಗೆ ಬೇಯಲಿಕ್ಕೆ ಹಾಕೋದು.
ಇವಾಗ ಚಿಕನ್ ಬೆಂದಿದೆ. ಮಸಾಲೆ ಏನಿದೆ ಅದನ್ನು ಹಾಕ್ತಾಯಿದ್ದೀನಿ, ರುಬ್ಬಿಟ್ಟಿರೋ ಮಸಾಲೆ. ಫುಲ್ ಮಿಕ್ಸ್ ಮಾಡೋಣ. ಮಸಾಲೆನ ಒಂದು ಟೆನ್ ಮಿನಿಟ್ಸ್ ಕುದಿಬೇಕು ಚೆನ್ನಾಗಿ. ಲಾಸ್ಟಿಗೆ ಉಪ್ಪು ಎಷ್ಟು ಬೇಕು ನೋಡಿ ಸೇರಿಸೋಣ. ಇವಾಗ ಒಂದು ಐದು ನಿಮಿಷ ಹತ್ತು ನಿಮಿಷ ಹಂಗೆ ಮುಚ್ಚಿಡ್ತೀನಿ, ಯಾಕಂದರೆ ಮಸಾಲೆ ಕುದ್ರೆ ಟೇಸ್ಟ್ ಸಾರು. ಇದಕ್ಕೆ ಲಾಸ್ಟ್ ನಾನು ಕಾಯಿ ಹಾಲು ಏನಿದೆ ಅದನ್ನು ಹಾಕ್ತಾಯಿದ್ದೀನಿ. ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇಟ್ಟಿದ್ದೀನಿ. ಇವಾಗ ಒಂದು ಹತ್ತು ನಿಮಿಷದಲ್ಲಿ ಸಾರು ರೆಡಿ ಆಗುತ್ತೆ. ಇದನ್ನ ಕ್ಲೋಸ್ ಮಾಡಿಬಿಡ್ತೀನಿ. ಚಿಕನ್ ಸಾರು ರೆಡಿ ಆಯಿತು. ಬನ್ನಿ ಟೇಸ್ಟ್ ನೋಡೋಣ ಹೇಗಾಗಿದೆ ಅಂತ ಹೇಳಿ. ತುಂಬ ಬಿಸಿ ಬಿಸಿ ಹೊಗೆ ಹೊಗೆ ಹೋಗ್ತಾಯಿದೆ. ಹ್ಞೂ ಚೆನ್ನಾಗಿದೆ, ಸಾರೂ ಚೆನ್ನಾಗಿದೆ. ಒಂದ್ಸಲ ನೀವು ಈ ರೆಸಿಪಿ ಟ್ರೈ ಮಾಡಿ. ಯಾಕಂತ ಹೇಳಿದರೆ ನಾವು ಒಂದೇ ರೆಸಿಪಿ ಮಾಡ್ತಾಯಿದ್ರೆ ತಿಂದು ತಿಂದು ಬೋರ್ ಹಿಡಿದು ಹೋಗಿರುತ್ತೆ, ತಿನ್ನಲಿಕ್ಕೆ ಆಗ್ತಾಯಿಲ್ಲ, ಬಿಸಿ ಬಿಸಿ ಉಂಟು ಮಾರೆ.
ಹ್ಞೂ ಒಳ್ಳೆ ಆಗಿದೆ ಫ್ರೆಂಡ್ಸ್, ಸೂಪರಾಗಿದೆ. ನೀವು ಟ್ರೈ ಮಾಡಿ. ತಿಂತ ಇದ್ರೆ ತಿಂತಾನೆ ಹೋಗ್ತದೆ. ಇದಕ್ಕೆ ಕೋರಿ ರೊಟ್ಟಿ ಇಡಬೇಕು. ಈ ನಮ್ಮ ಮ್ಯಾಂಗ್ಳೂರ್ ಸೈಡ್ ಸಿಗುತ್ತೆ ಕೋರಿ ರೊಟ್ಟಿ, ಅದು ತುಂಬ ಚೆನ್ನಾಗಿ ಕಾಂಬಿನೇಷನ್ ಇದು. ಒಮ್ಮೆ ನೀವು ಸಹ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. Thank you. ಹಾಗೆ ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.